ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಎಲ್ಲಿ ನೋಡಿದ್ರು ಸಹ scam, scam, scam. ಇವತ್ತೊಂದು scam ವ್ಲಾಗ್ ಮಾಡುವ. ನಾನು ನಿನ್ನೆ ವಾಟ್ಸಪ್ ಸ್ಟೇಟಸ್ ನೋಡ್ತಿರುವಾಗ ಒಬ್ಬರು ಸ್ಟೇಟಸ್ ಹಾಕಿದ್ರು, 1 ನಿಮಿಷದ ವಿಡಿಯೋ. ಅವರಿಗೆ ಬಂದ scam ಅನ್ನು ವಿವರಣೆ ಮಾಡುತ್ತಿದ್ದರು. ಆ ಸ್ಕ್ಯಾಮಿನ ಬಗ್ಗೆ ಮಾತಾಡುವಂತ ಬಂದದ್ದು. ನಾವು ಸಹ ಶೇರ್ ಮಾಡುವ, ಎಲ್ಲರಿಗೆ ಶೇರ್ ಮಾಡುವ, ತಿಳಿಸುವ ಅಂತ. ಈ ಸ್ಕ್ಯಾಮಿನ ಹೆಸರು ಏನು? ರಿಜಿಸ್ಟರ್ಡ್ post scam ಅಂತ ಹೇಳ್ಬೋದು, ಇಲ್ಲದ್ರೆ ಮೀಶೋ ಆ್ಯಪ್ scam ಅಂತ ಹೇಳ್ಬೋದು. ಇದು ಒರಿಜಿನಲ್ meesho app scam ಅಲ್ಲ, ಅವರ ಹೆಸರು ಇಟ್ಟುಕೊಂಡು ಮಾಡುವ ಒಂದು scam ಆಗಿದೆ. ಇದು ಯಾವ ರೀತಿಯಲ್ಲಿ ಬರುತ್ತದೆ ಅಂತ ಹೇಳುತ್ತೇನೆ. ನನಗೆ ಕರೆಕ್ಟ್ ಕನ್ನಡ ಬರಲ್ಲ, ತುಳು ಸಹ ಮಾತನಾಡುತ್ತೇನೆ. ಈ ಸ್ಕ್ಯಾಮಿನ ಹೆಸರು ಏನು? meesho app scam ಅಂತ ಹೇಳ್ಬೋದು. ಒರಿಜಿನಲ್ meesho app scam ಅಲ್ಲ, ಅವರ ಹೆಸರು ಇಟ್ಟುಕೊಂಡು, ಅವರ ಲೋಗೋ ಇಟ್ಟುಕೊಂಡು ಮಾಡುವ ಒಂದು scam ಆಗಿದೆ. ಪೋಸ್ಟ್ ಆಫೀಸ್ ಮೂಲಕ ಲೆಟರ್ ಬರುವ ಮೂಲಕ ಬರುವ ಒಂದು scam ಆಗಿದೆ. ಇದು ಯಾವ ರೀತಿಯಲ್ಲಿ ಬರ್ತದೆ ಅಂತ ಅವರು ಹೇಳಿದರು, ಅದನ್ನು ಸಹ ಸೈಡ್ಗೆ ಹಾಕ್ತೇನೆ.
ನಮಸ್ಕಾರ. ಈಗ ಸಮಾಜದಲ್ಲಿ ವಿಶೇಷವಾದಂಥ ಒಂದು ವಿಭಿನ್ನವಾಗಿ ದಂಧೆ ನಡೀತಾ ಇದೆ. ಮೊದಲೆಲ್ಲ ನೀವು ನೋಡಿರ್ಬೋದು, ಫೋನ್ ಮಾಡಿಬಿಟ್ಟು ಒಂದು OTP ಹೇಳಿ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳೋರು. ಈಗ ಆ ದಂಧೆ ಒಂದು ಸ್ವಲ್ಪ ಪ್ರಮೋಷನ್ ಆಗಿದೆ. ಹೆಂಗೆ ಅಂತ ಹೇಳಂದ್ರೆ, ನೋಡಿ, ಈ ಥರದೊಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ಈ ರಿಜಿಸ್ಟರ್ ಪೋಸ್ಟ್ ಒಳಗಡೆ ಏನಿದೆ ಅಂತ ನೋಡ್ದ ಅಂತ ಹೇಳಂದ್ರೆ, ಒಂದು ಈ ಥರ ಕೂಪನ್ ಇರುತ್ತೆ, ಇನ್ನೊಂದು ಈ ಥರದ್ದೊಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸಿರ್ತಾರೆ. ಈ ಕೂಪನನ್ನು ಸ್ಕ್ರ್ಯಾಚ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, 12,80,000 ರೂಪಾಯಿ ದುಡ್ಡು ಬಂದಿದೆ ಅಂತ ಇದೆ. ಸೊ ಅದನ್ನು ನೋಡೋದಕ್ಕೆ SMS ಕೋಡ್ನ ಕಳಿಸ್ಬೇಕು. ಮತ್ತು ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ನ ಅಪ್ಪಿತಪ್ಪಿ ಏನಾದ್ರು ಸ್ಕ್ಯಾನ್ ಮಾಡ್ದ ಅಂದರೆ ನಿಮ್ಮ ಅಕೌಂಟಲ್ಲಿರೋಂಥ ಅಷ್ಟೂ ದುಡ್ಡು ಕೂಡ ಏನು ದುಷ್ಟರಿದಾರೋ ದುಷ್ಟರ ಕೈಗೆ ಹೋಗ್ಬಿಟ್ಟು ಸೇರುತ್ತೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಕೂಡ ಎಲ್ಲರಿಗೂ ಕೂಡ ತಿಳಿಸಿ. ಈ ವಿಡಿಯೋನ ಎಷ್ಟು ಜನ ನೋಡ್ತೀರೋ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.
ಯಾವ ರೀತಿಯಲ್ಲಿ ಬರುತ್ತದೆ ಅಂತ ನಾನು ಹೇಳ್ತೇನೆ. ನಿಮ್ಮ ಹತ್ತಿರದ ಪೋಸ್ಟ್ ಮೂಲಕ ನಿಮಗೆ ಒಂದು post letter ಬರ್ತದೆ. ಅದನ್ನು ತೆಗೆಯುವಾಗ, ಅದನ್ನು ಓಪನ್ ಮಾಡುವಾಗ ಎರಡು ಲೆಟರ್ ಅಪ್ಲಿಕೇಶನ್ ಇರ್ತದೆ. ಒಂದು ಲೆಟರ್ ಚಂದ ಇರುವ ಒಂದು ಫ್ರೇಮ್ ಇರುವ ಒಂದು ಲೆಟರ್. ಆ ಲೆಟರ್ ಅಲ್ಲಿ ಒಂದು ಸ್ಕ್ರಾಚ್ ಕಾರ್ಡ್ ಇರ್ತದೆ. ಅದನ್ನು ಉಜ್ಜುವಾಗ ನಿಮಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ಬರ್ತದಂತ ಅದರಲ್ಲಿ ಬರ್ದಿರ್ತದೆ, ರುಪೀಸಿಯಲ್ಲಿ ಬರ್ದಿರ್ತದೆ, ಸ್ಕ್ರಾಚ್ ಮಾಡುವಾಗ ಬರ್ದಿರ್ತದೆ. ಎರಡನೇ ಅಪ್ಲಿಕೇಶನ್ ಅಲ್ಲಿ ಯಾವ ರೀತಿಯಲ್ಲಿ ಇರುತ್ತದೆ ಅಂತ ಹೇಳ್ಬೇಕಾದ್ರೆ, ಒಂದು ಅಪ್ಲಿಕೇಶನ್ ಫಾರ್ಮ್, ನಿಮ್ಮ ಬ್ಯಾಂಕ್ ಡೀಟೇಲ್ ಎಲ್ಲ ಬರೀಲಿಕ್ಕೆ ಇರ್ತದೆ. ಇದನ್ನು ಎಲ್ಲ ಬರೆದು ನಿಮಗೆ ಸೆಂಡ್ ಮಾಡ್ಬೇಕಂತ ಅವರು ಹೇಳುತ್ತಾರೆ. ಅದರೊಟ್ಟಿಗೆ ಸ್ವಲ್ಪ ಹಣ ಸಹ ಕಳಿಸಲಿಕ್ಕೆ ಹೇಳ್ತಾರಂತ ಹೇಳ್ತಾರೆ. ನನಗೆ ಕರೆಕ್ಟ್ ಗೊತ್ತಿಲ್ಲ, ಆದ್ರೂ ಸಹ ಹೇಳುತ್ತಾರೆ. ಇದೊಂದು ಪಕ್ಕ scam, ಇದಕ್ಕೆ ಯಾರು ಸಹ ಬಲಿಯಾಗಬೇಡಿ. ಈ ಪೋಸ್ಟ್ ಮೂಲಕ ಬರುವ ಒಂದು scam ಉಂಟಲ್ಲ, ಈ scam ಅಲ್ಲಿ ಒಂದು ಚಿಕ್ಕ ಕಾಮಿಡಿ, ಚಿಕ್ಕ ಒಂದು ಕಾಮಿಡಿ ಉಂಟು. ಈ ಪೋಸ್ಟ್ ಲೆಟರ್ ಅಲ್ಲಿ ಎರಡು ಅಪ್ಲಿಕೇಶನ್ ಉಂಟು. ಈ ಎರಡು ಅಪ್ಲಿಕೇಶನ್ ಅಲ್ಲಿ ಒಂದು ಅಪ್ಲಿಕೇಶನ್ ಅಲ್ಲಿ ಮೇಲೆ ಬರ್ದುಂಟು ಕ್ಲಿಯರ್ ಆಗಿ ಮೀಶೋ ಅಂತ ಒಂದು ಬರ್ದುಂಟು, ಸೈಡ್ ಅಲ್ಲಿ ಮೀಶೋ ಅಂತ ಬರ್ದುಂಟು. ಆ ಲೋಗೋ ಕರೆಕ್ಟ್ ಅಲ್ಲ, ತಪ್ಪು. ಇದು ಮೀಶೋ ಆ್ಯಪ್ ಇಟ್ಟುಕೊಂಡು ಮಾಡುವ ಒಂದು scam ಅಂತ ಹೇಳ್ಬೋದು. ಇದರಲ್ಲಿ ಕೆಲವರು ಬಲಿಯಾಗಿರ್ಬೋದು, ಹಣ ಎಲ್ಲ ಕೊಟ್ಟಿರ್ಬೋದು, ತುಂಬಾ ಹಣ ಸಿಗ್ತದೆ ಅಂತ ಕೊಟ್ಟಿರ್ಬೋದು. ಕೊಡಬೇಡಿ, ಇದು ಪಕ್ಕ scam. ಮೇಲೆ ಬರ್ದುಂಟು, ಈ ಮೀಶೋ ಆ್ಯಪ್ 2015ರಲ್ಲಿ ಲಾಂಚ್ ಆದ ಆ್ಯಪ್ ಆಗಿದೆ ಮೀಶೋ. ಇದರಲ್ಲಿ ಬರ್ದಿರುವುದು 2019ರಲ್ಲಿ ಲಾಂಚ್ ಆದ ಮೀಶೋ ಆ್ಯಪ್ ಅಂತ ಬರ್ದಿರುವುದು. 2015ರಲ್ಲಿ ಲಾಂಚ್ ಆದ ಆ್ಯಪ್ ಆಗಿದೆ ಮೀಶೋ. ಇದರಲ್ಲಿ ಬರ್ದಿರುವುದು 2019ರಲ್ಲಿ ಲಾಂಚ್ ಆದ ಆ್ಯಪ್ ಆಗಿದೆ ಮೀಶೋ ಅಂತ. ಇದು ಪಕ್ಕ scam. ಇವತ್ತಿನ ಲಾಗಿನಲ್ಲಿ ನಿಮಗೆ ಸ್ಕ್ಯಾಮಿನ ಬಗ್ಗೆ ಒಂದು ಲಾಗ್ ಮಾಡಿದೆ. ಚಿಕ್ಕ scam, ಚಿಕ್ಕದು ದೊಡ್ಡದಿಲ್ಲ, ಎಲ್ಲ ಸ್ಕ್ಯಾಮೇ. ಸ್ಕ್ಯಾಮಿನ ಬಗ್ಗೆ ಒಂದು ಲಾಗ್ ಮಾಡಿದ್ದು, ಪೋಸ್ಟ್ ಮೂಲಕ ಬರುವ ಒಂದು ಸ್ಕ್ಯಾಮಿನ ಬಗ್ಗೆ ಒಂದು ಲಾಗ್ ಮಾಡಿದ್ದು. ಅವರು ವಾಟ್ಸಪ್ ಮೂಲಕ ಹೇಳಿದ್ರು, ನಾನು ಯೂಟ್ಯೂಬ್ ಮೂಲಕ ಹೇಳಿದ್ದು. ನಿಮಗೆ ಇಷ್ಟ ಆದರೆ ಲೈಕ್ ಅದಂತ ಬೇಡ, ಎಲ್ಲರಿಗೆ ಶೇರ್ ಮಾಡಿಬಿಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.